Ladies and gentlemen, ಪ್ರೀತಿ ಬದುಕಿಸುತ್ತೆ ಅಂತಾರೆ, ಆದ್ರೆ ಪ್ರೀತಿ ಸಾಯುತ್ತೆ ಕೂಡ. ಸಂಪತ್ತಿಗೆ ಸವಾಲಿನ ಬಜಾರಿ, ಬಬ್ರು ವಾಹನದ ರಾಜಕುಮಾರಿ, ನೀನನ್ನ ಗೆಲ್ಲಲಾರೆಯ ಕಾಲೇಜ್ನ ಪೋರಿ, ಕರಿಯರ್ನ ಉತ್ತುಂಗದಲ್ಲಿದ್ದಾಗಲೇ ಘೋರ ಅಂತ್ಯ. ಇದು ಸಂಚು, ಇದು ಕೊಲೆಯೋ, ಇದು ವಿಧಿಯೋ, ಅಥವಾ ಇದೊಂದು ಸ್ವಯಂಕೃತ ಕ್ರೈಮೋ? ವೀಕ್ಷಕರೇ, ಇದೊಂದು ವಿಶೇಷ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಚಿತ್ರ.
ನನ್ನ ನೀನು ಗೆಲ್ಲಲಾರೆ, ಹೇ ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯೇ ನಿನಗೆ.
ಎಪ್ಪತ್ತು ಎಂಬತ್ತರ ದಶಕದ ಖ್ಯಾತ ಸ್ಟಾರ್ ನಟಿ, ದಕ್ಷಿಣ ಭಾರತದ ಜನರ ಹೃದಯ ಗೆದ್ದಿದ್ದ ಅಚ್ಚ ಕನ್ನಡದ ಜನಪ್ರಿಯ ನಟಿ ಮಂಜುಳಾ. ಕನ್ನಡ, ತಮಿಳ್, ತೆಲುಗು ಚಿತ್ರಗಳಲ್ಲಿ ನಟಿಸಿ ತನ್ನ ಅಭಿನಯದಿಂದ ಮನೆ ಮಾತಾಗಿದ್ರು. ಕಲ್ಪನಾ ಅವರ ಸ್ಟಾರ್ಡಮ್ಗೆ ಪೈಪೋಟಿಯನ್ನ ನೀಡಿದ್ರು ಮಂಜುಳಾ. ಆಗ್ಲೇ ಮಂತ್ರಿಯೊಬ್ಬರ ಅಳಿಯನ ಜೊತೆ ಮದುವೆ ಕೂಡ ಆಗಿತ್ತು. ಸಂಸಾರ ಮುರಿದು ಬಿತ್ತು. ನಂತರ ಮತ್ತೊಂದು ಲವ್, ನಂಬಿಕೆ ದ್ರೋಹ, ಪ್ರೇಮ ವೈಫಲ್ಯದಿಂದ ಸೀಮೆಎಣ್ಣೆಯನ್ನ ಸುರಿದುಕೊಂಡು ಬೆಂಕಿ, ದುರ್ಮರಣ. ಈ ಸಾವಿನ ಹಿಂದೆ ಹಲವಾರು ಅನುಮಾನ, ಹಲವು ಮಾತುಗಳು, ಹಲವು ಆರೋಪಗಳು.
I love you, I love you, I love you, I love you.
ಹಾಗಿದ್ರೆ ನಟಿ ಮಂಜುಳಾ ಜೀವನ ಹಾಗೆ ಸಾವಿನ ಸತ್ಯ ಕತೆ ಆದ್ರೂ ಏನು ಅನ್ನುವಂಥದ್ದು ಕೌತುಕ, ಭಯಾನಕ ಮತ್ತು ಕರುಣಾಜನಕ. ಪ್ರೀತಿಗೋಸ್ಕರ ಅಗ್ನಿಗಾಹುತಿಯಾದ ಮಂಜುಳಾ ಸಣ್ಣ ವಯಸ್ಸಿನಲ್ಲೇ ಇಹಲೋಕವನ್ನ ತ್ಯಜಿಸಿದ್ರು. ನವೆಂಬರ್ ಎಂಟು ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ತುಮಕೂರಿನಲ್ಲಿ ಜನಿಸಿದ್ದ ಮಂಜುಳಾ ಚಿಕ್ಕಂದಿನಿಂದಲೇ ನಟನೆ ಬಗ್ಗೆ ಆಕರ್ಷಿತರಾಗಿದ್ರು. ಅಂದುಕೊಂಡಂತೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪ್ರಭಾತ್ ನಾಟಕ ಕಂಪನಿಯಲ್ಲಿ ನಟನೆಯನ್ನ ಆರಂಭ ಮಾಡಿದ್ರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮನೆ ಕಟ್ಟಿ ನೋಡು ಚಿತ್ರದಲ್ಲಿ ಸಣ್ಣ ಪಾತ್ರವನ್ನ ಮಾಡೋದ್ರ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ರು ಮಂಜುಳಾ.
ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಯಾರ ಸಾಕ್ಷಿ ಚಿತ್ರದ ಮೂಲಕ ನಾಯಕಿ ನಟಿಯಾಗಿ ವೃತ್ತಿ ಜೀವನವನ್ನ ಆರಂಭ ಮಾಡಿದ್ರು. ದುರಂತ ಏನಪ್ಪಾ ಅಂದ್ರೆ ಅವರ ವೃತ್ತಿ ಜೀವನ ಅವರ ಸಾವಿನಿಂದಲೇ ಅತೀ ಕಡಿಮೆ ಅವಧಿಗೆ ಅಂತ್ಯಗೊಂಡಿತ್ತು. ಮಂಜುಳಾ ಸಾಯುವವರೆಗೂ ನಟಿಸ್ತಾನೇ ಇದ್ರು.
I love you. I love you. I love you. I love you.
ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೋಡಿಯಾಗಿ ಅವರಿಗೆ ಸರಿ ಸಮಾನವಾಗಿ ರೋಷ ವೇಷದ ಬಜಾರಿ ಪಾತ್ರವನ್ನ ಮಾಡಿದ್ರು ನಟಿ ಮಂಜುಳಾ. ಅವರು ಆ ಪಾತ್ರದಲ್ಲಿ ಅದೆಷ್ಟು ಖ್ಯಾತಿಯನ್ನ ಪಡೆದಿದ್ರು ಅಂದ್ರೆ ಯಾರಾದ್ರೂ ಸ್ವಲ್ಪ ಗಂಡು ಬೀರಿ ತರ ಆಡಿದ್ರೆ ಸಾಕು ಅವರಿಗೆ ಮಂಜುಳಾ ಅಂತಾನೆ ಆಗಿನ ಕಾಲದಲ್ಲಿ ಕರೀತಾ ಇದ್ರು. ನನ್ನ ನೀನು ಗೆಲ್ಲಲಾರೆ ಅನ್ನುವಂತಹ ಹಾಡಂತೂ ಇಂದಿಗೂ ಎಲ್ಲರೂ ಸಹ ನೆನ್ಪು ಮಾಡ್ಕೊಳ್ತಾರೆ. ಆ ಹಾಡಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಲೀಲಾಜಾಲವಾಗಿ ಮಾಡಿರುವಂತಹ ಡ್ಯಾನ್ಸ್ ಎಂಥವರು ಕೂಡ ಹುಬ್ಬೇರಿಸುವಂತೆ ಮಾಡಿತ್ತು. ಯಾವುದೇ ರೀತಿಯ ಪಾತ್ರಗಳಿದ್ರೂ ಅದಕ್ಕೆ ತನ್ನದೇ ಆದಂತಹ ಶೈಲಿಯಲ್ಲಿ ವಾವ್ ಅನ್ನುವಂತೆ ಅಭಿನಯಿಸಿ ಸೈ ಎನಿಸ್ಕೊಂಡಾಕೆ ಮಂಜುಳಾ. ಸಾವಿರದ ಒಂಬೈನೂರ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತಾರರ ಅವಧಿಯಲ್ಲಿ ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ಚಿತ್ರರಂಗದ ಭರವಸೆಯ ನಟಿಯಾಗಿದ್ರು ಮಂಜುಳಾ.
ಲೇ ಬೇವಾಸಿ!
ನಿಮ್ಮಪ್ಪ, ನಿಮ್ ತಾತ, ಯಾವಾಗಲೇ?
ಬಿಕ್ರಾಸಿ! ದರ್ಬೇಸಿ! ಚಾಲು ಚಾಲು, ನಮ್ಮ ಅಪ್ಪಂಗೆ ನಿಂಗೆ ಇನ್ನೊಂದ್ಸರ್ತಿ ಮಾಡಿಸ್ಲಿಲ್ಲ, ಇನ್ನೊಂದ್ಸರ್ತಿ ನನ್ ಕೈಗೆ ಸಿಕ್ಕು ಮಾಡಿಸ್ತೀನಿ ನಿನಗೆ. ನನ್ನ ಹೆಸರು ದುರ್ಗಿನೇ ಅಲ್ಲ ಕಣಲೇ. ನನ್ನ ನೀನು ಗೆಲ್ಲಲಾರೆ, ಹೇ ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯೇ ನಿನಗೆ.
ಕನ್ನಡದಲ್ಲಿ ಮಾತ್ರವಲ್ಲದೆ ತಮಿಳಿನ ನಾಲ್ಕು ಚಿತ್ರ ಹಾಗೆ ತೆಲುಗಿನ ಎರಡು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ ಮಂಜುಳಾ. ಆದರೆ ದುರದೃಷ್ಟ ಎಂಬಂತೆ ನಟಿ ಮಂಜುಳಾ ಅವರು ಲವ್ನಲ್ಲಿ ಬಿದ್ರು. ಸ್ಟಾರ್ ನಟಿಯಾಗಿ ಮೆರಿತಾ ಇದ್ದ ಮಂಜುಳಾ ಅವರು ಅಂದಿನ ತಮಿಳುನಾಡು ಮುಖ್ಯಮಂತ್ರಿ ಎಂ ಕರುಣಾನಿಧಿಯವರ ಅಕ್ಕನ ಮಗ ಅಮೃತಂ ಎರಡನೇ ಮದುವೆ ಆಗಿದ್ರು. ಆದ್ರೆ ಆ ಮದುವೆ ಬಹಳ ದಿನಗಳ ಕಾಲ ಬಾಳಲಿಲ್ಲ.
ಆ ಬಳಿಕ ಅವರು ಚಾಮರಾಜನಗರದ ಹುಡುಗನೊಬ್ಬನ ಪ್ರೀತಿಯಲ್ಲಿ ಬಿದ್ರು. ಚಾಮರಾಜನಗರದ ಹುಡುಗ ಹಾಗೆ ನಟಿ ಮಂಜುಳಾ ಅವರು ಮದುವೆ ಆಗ್ತೀವಿ ಅಂತ ತಿರುಪತಿಗೆ ಹೊರಟಿದ್ರು. ಆದ್ರೆ ರಸ್ತೆ ಮಧ್ಯದಲ್ಲಿ ಆ ಹುಡುಗ ನನ್ಗ್ಯಾಕೋ ಹೇಗ್ ಮಾಡೋದು ಸರಿ ಕಾಣಿಸ್ತಾ ಇಲ್ಲ, ಕದ್ದು ಮುಚ್ಚಿ ಮದ್ವೆ ಆಗ್ತಾ ಇರೋದು ಸರಿ ಅನ್ನಿಸ್ತಾ ಇಲ್ಲ, ನಾವು ನಮ್ಮ ಅಪ್ಪ ಅಮ್ಮನ ಆಶೀರ್ವಾದವನ್ನ ಪಡೆದು ಮತ್ತೆ ಬರುವ ಅಂತ ಹೇಳಿ ವಾಪಸ್ ಹೊರಟ. ಅವನ ಜೊತೆ ವಾಪಸ್ ಮನೆಗೆ ಹೋದ್ರು ನಟಿ ಮಂಜುಳಾ. ಆದ್ರೆ ಇಬ್ಬರು ಸೇರಿ ಮಂಜುಳಾ ಮನೆಗೆ ಹೋಗಿ ಮದುವೆಯ ಚರ್ಚೆಯಲ್ಲಿ ತೊಡಗಿಕೊಂಡ್ರು. ನಂತರ ನಡೆದಿದ್ದು ಪರಸ್ಪರ ವಾದ, ಪ್ರತಿವಾದ, ವಾಗ್ವಾದ, ಗಲಾಟೆ.
I love you. I love you. I love you. I love you.
ನಟಿ ಮಂಜುಳಾಗೆ ಆತ ತನ್ನನ್ನ ಮದುವೆ ಆಗೋದು ಸುಳ್ಳು ಅಂತ ಅನ್ನಿಸ್ತು. ಪದೇ ಪದೇ ಅದನ್ನೇ ಕೇಳ್ತಾ, ನೀನು ನಿಜವಾಗಿಯೂ ನನ್ನನ್ನ ಮದುವೆ ಆಗ್ತೀಯಾ? ನಿನ್ನ ಅಪ್ಪ ಅಮ್ಮ ಒಪ್ಕೊಳ್ತಾರಾ? ನೀನು ಮದುವೆ ಆಗಿಲ್ಲ ಅಂದ್ರೆ ನಾನು ಪ್ರಾಣ ಕಳ್ಕೊಳ್ತೀನಿ ಅಂತ ಆತನನ್ನ ಪರಿ ಪರಿಯಾಗಿ ಬೇಡ್ಕೊಂಡ್ರು ನಟಿ ಮಂಜುಳಾ. ನಿಷ್ಕಲ್ಮಶ ಪ್ರೀತಿ, ಮುಗ್ಧ ಮನಸ್ಸು, ಸಂಕೋಚದ ಸ್ವಭಾವವನ್ನ ಹೊಂದಿದ್ದ ಮಂಜುಳಾಗೆ ಅಭದ್ರತೆ ಕಾಡೋದಕ್ಕೆ ಆರಂಭ ಆಯ್ತು. ಆ ಹುಡುಗನೂ ಕೂಡ ಮೋಸ ಮಾಡ್ತಾ ಇದ್ದಾನೆ ಅಂತ ಅನ್ಸೋದಕ್ಕೆ ಆರಂಭ ಆಯ್ತು. ಕೊನೆಗೆ ಧೈರ್ಯ ಮಾಡಿ ಆತನ ಮನಸ್ಥಿತಿ ಅರಿಯೋಣ ಅಂತ ಅವನೊಂದಿಗೆ ಆರಂಭ ಮಾಡಿದಂತಹ ಮಾತು ವಿಕೋಪಕ್ಕೆ ತೆರಳ್ತು. ಅವನನ್ನ ಹೆದರಿಸೋದಕ್ಕೆ ಸೀಮೆ ಎಣ್ಣೆಯನ್ನ ಸುರಿದ್ಕೊಂಡ್ರು. ಅಲ್ಲೇ ಇದ್ದಂತಹ ಬೆಂಕಿ ಪೊಟ್ಟಣದಿಂದ ಒಂದು ಕಡ್ಡಿಯನ್ನ ಗೀರ್ಕೊಂಡ್ರು ಅಷ್ಟೇ. ನಟಿ ಮಂಜುಳಾ ಮೈಗೆ ಬೆಂಕಿ ಹೊತ್ಕೊಂಡಿತ್ತು. ಆರ್ಸೋದಕ್ಕೆ ಪ್ರಯತ್ನ ಪಟ್ಟರು ಆ ಹುಡುಗನಿಗೆ ಸಾಧ್ಯ ಆಗ್ಲೇ ಇಲ್ಲ. ಬಹಳಷ್ಟು ಸುಟ್ಟು ಹೋಗಿದ್ದ ಮಂಜುಳಾರನ್ನ ಆಸ್ಪತ್ರೆಗೆ ಸೇರಿಸಿದ್ರು, ಬದುಕಿ ಉಳಿಯಲಿಲ್ಲ. ಕನ್ನಡದ ತಾರೆಯಾಗಿದ್ದ ಮಂಜುಳಾ ನಕ್ಷತ್ರ ಲೋಕ ಸೇರ್ಕೊಂಡ್ಬಿಟ್ರು.
I love you. I love you. I love you. I love you.
ಅನುರಾಗ ಏನಾಯ್ತು?
ತಮಿಳುನಾಡಿನ ಎಂ ಕರುಣಾನಿಧಿ ಅವರ ಅಕ್ಕನ ಮಗ ಅಮೃತಂ ಜೊತೆ ನಟಿ ಮಂಜುಳಾ ಮದುವೆ ಮಾಡ್ಕೊಳ್ತೀನಿ ಅಂತ ಅಂದಾಗ್ಲೂ ಹಲವಾರು ಹಿರಿಯರು ಬೇಡ ಎಂದಿದ್ರಂತೆ. ಆದ್ರೆ ನನ್ನ ಹೃದಯ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿ ಮದುವೆಯನ್ನ ಮಾಡ್ಕೊಂಡಿದ್ರಂತೆ ಮಂಜುಳಾ. ಸ್ಟಾರ್ಗಿರಿ ಕಡಿಮೆ ಆಗ್ತಾ ಇದ್ದಂತೆ ಆತ ದೂರವಾದ್ರು. ಬಳಿಕ ಚಾಮರಾಜನಗರದ ಹುಡುಗ ಲವ್ ಮಾಡಿದ್ದು ಹೌದು, ಆದ್ರೆ ಮದುವೆ ವಿಚಾರದಲ್ಲಿ ಗೊಂದಲ, ಜಗಳ. ಅದೇನೋ ಸಂಶಯವನ್ನ ಹೊಂದಿದ್ದ ಮಂಜುಳಾ ತಾವೇ ತಮ್ಮ ಜೀವನಕ್ಕೆ ಅಂತ್ಯ ತಂದುಕೊಂಡ್ಬಿಟ್ರು. ಅದು ಉದ್ದೇಶಪೂರ್ವಕ ಆತ್ಮಹತ್ಯೆಯೂ ಆಗಿರ್ಲಿಲ್ಲ, ಆದ್ರೆ ಸ್ವಯಂಕೃತ ಅಪರಾಧ ಆಗಿತ್ತು. ಒಟ್ನಲ್ಲಿ ಮಂಜುಳಾ ತನ್ನ ಮೂವತ್ತೆರಡನೆಯ ವಯಸ್ಸಿನಲ್ಲೇ ಹೊರಟು ಹೋದ್ರು. ಈ ಪ್ರೀತಿ ನಿಜವಾಗಿಯೂ ಕ್ರೂರಿ. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾರಿ ಫೋಕಸ್ ಟಿವಿ.